ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyavagond. ಇವತ್ತೊಂದು ಹೊಸ ವೀಡಿಯೋ ಮಾಡಕತ್ತೀವಿ. ಇಷ್ಟು ದಿನ ಬರೀ ಎತ್ತುಗಳು ಅಷ್ಟೇ ಮಾಡಿದ್ವಿ, ಇವತ್ತೊಂದು ಹೊಸ ವೀಡಿಯೋ ಮಾಡಕತ್ತೀವಿ. ಈ ವಿಡಿಯೋ ಯಾವುದಪ್ಪ ಅಂದ್ರೆ, ಒಬ್ಬ ಸ್ವತಂತ್ರ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಶೌರ್ಯ ಭೂಮಿಯಲ್ಲಿ ನಾವು ಇವತ್ತಿದ್ವಿ. ಅವರ ಹುಟ್ಟಿನಿಂದ ಸಾವಿನವರೆಗೂ ಯಾವ ರೀತಿ ಅವರು ತಮ್ಮ ಜೀವನವನ್ನು ಕಳೆದರು ಎಂದು ಈ ಶೌರ್ಯ ಭೂಮಿಯ ಎಲ್ಲ ತರಹದ ಮಾಡಿಟ್ರ ನೋಡಂಬರಿ ಯಾವ ರೀತಿ ಅಂತ. ಇಲ್ಲಿ ನೋಡ್ಬೋದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ. ಇದು ಎಲ್ಲದಪ್ಪ ಅಂದ್ರೆ ಸಂಗೊಳ್ಳಿಯಾಗದ ರಾಯಣ್ಣನ ಸಂಗೊಳ್ಳಿ. ನೋಡಂಬರಿ ಒಳಗಡೆ ಹೊಂಟಿವಿ ಈಗ. ಇಲ್ಲಿ ನೋಡ್ಬೋದು ಯಾವ ರೀತಿಯಾದಂಥ ಕೋಟೆ. ಇಲ್ಲಿ ಸಣ್ಣ ಮಕ್ಕಳಿಗೆ ಅವರಿಗೆ ತೋರಿಸುವಂಥ ಜಾಗ ಇದು. ಇಲ್ಲಿ ನೋಡ್ಬೋದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ ಸಂಗೊಳ್ಳಿ. ಅದ್ರ ಮುಂದ್ಗಡೆನೆ ಒಂದು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಮಾಡಿಟ್ರ. ಮೂರ್ತಿ ನೋಡ್ರಿ ಯಾವ ರೀತಿ ಅದಂತ. ಮಕ್ಕಳಿಗೆ ದೇಶಾಭಿಮಾನ ಹೆಚ್ಚಿಸಲು ಇಂಥ ಜಾಗಗಳನ್ನು ತೋರಿಸಬೇಕು. ರಾಯಣ್ಣ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ. ದೇಶ ಸೇವೆಯೇ ಈಶ ಸೇವೆ ಎಂದು ಕರೆ ನೀಡಿ, ತಾಯಿಗಿಂತಲೂ ತಾಯಿನಾಡೇ ದೊಡ್ಡದೆಂದು ಸಾರಿ, ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲ ಜಯ ತಂದುಕೊಟ್ಟ ಕಿತ್ತೂರ ಚೆನ್ನಮ್ಮಳ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈಗ ಒಳಗಡೆ ಹೊಂಟಿವಿ, ನೋಡಂಬರ್ರಿ ಯಾವ ರೀತಿ ಅದ ಅಂತ. ಇಲ್ಲಿ ನೋಡ್ಬೋದು, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತ ಹಾಕ್ಯಾರ ಒಳಗೆ ಹೋದ ತಕ್ಷಣ. ಇಲ್ಲಿ ಪೂಜೆ ಮಾಡೋದು ನೋಡ್ಬೋದು ಯಾವ ರೀತಿ ಅದ ಅಂತ. ಕುದುರೆ. ಆಗ ಇನ್ನು ಒಳಗಡೆ ಹೋಗಿ ನೋಡಿ, ಇದೆಲ್ಲ ನೋಡ್ರಿ ಕೋಟೆ ಯಾವ ರೀತಿ ಅಂತ ಮಾಡ್ರ. ಇಲ್ಲಿ ನೋಡ್ಬೋದು, ಚಿಣಗಿ ಕೋಳಿವಾಡ ಯುದ್ಧದಲ್ಲಿ ರಾಯಣ್ಣನ ಅಜ್ಜ ರೋಗಪ್ಪ ತೋರಿದ ಶೌರ್ಯ ಸಾಹಸ ಮೆಚ್ಚಿ ವೀರಪ್ಪ ದೇಸಾಯಿ ಅವರು 1000 ಒಂಟೆಯ ಸರದಾರ ಎಂದು ಬಿರುದು ಕೊಡ್ತಿರುವುದು. ನೋಡ್ರಿ ಯಾವ ರೀತಿ ಅದಂತ. ರಾಯಣ್ಣ ಮಾತ್ರ ಅಲ್ಲ, ಅವರ ತಾತ ಸಹ ಒಬ್ಬ ಶೌರ್ಯ ಮತ್ತು ವೀರತನಕ್ಕೆ ಹೆಸರಾಗಿದ್ದರು.
ಸಾವಿರ ಒಂಟೆಯ ಸರದಾರ ಎಂದು ಬಿರುದು ರಾಜ ಕೊಡ್ತಿರೋದು ನೋಡ್ರಿ. ಇದಿಷ್ಟೇ ಅಲ್ಲ, ಇನ್ನೂ ಅದ. ವಿಡಿಯೋಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಇಲ್ಲಿ ನೋಡ್ಬೋದು, ನಿಜವಾದ ಟಗರು ಮತ್ತು ಆ ಕುರಿಯಂತೆ ಮಾಡಿಟ್ರ. ಎತ್ತುಗಳು ನೋಡ್ರಿ ಯಾವ ರೀತಿ ಅವಂತ. ಎತ್ತು, ಆಕಳ, ಕರ. ಇಲ್ಲಿ ನೋಡ್ಬೋದು, ಬಾಲರಾಯಣ್ಣನಿಗೆ ತೊಟ್ಟಿಲಿಗೆ ಹಾಕಿ ಹೆಸರಿಡುತ್ತಿರುವುದು. ರಾಯಣ್ಣನ ತಂದೆ ಭರಮಪ್ಪ ಹುಲಿಯೊಂದಿಗೆ ಕಾದಾಡಿ ದೃಶ್ಯ ಯಾವ ರೀತಿ ಅದಂತ ನೋಡ್ರಿ. ಹುಲಿಯೊಂದಿಗೆ ಕಾದಾಡಿ ಅದನ್ನು ಹೊತ್ತು ತಂದು ರಾಯಣ್ಣನ ತಂದೆ ಭರಮಪ್ಪನಿಗೆ ದೊರೆ ಮಲ್ಲಸರ್ಜ ರಕ್ತಮಾನ್ಯ ಭೂಮಿಯನ್ನು ಬಹುಮಾನವಾಗಿ ಘೋಷಿಸುತ್ತಿರುವುದು. ರಾಯಣ್ಣನ ತಂದೆ ಸಹ ಒಬ್ಬ ವೀರ ಹೋರಾಟಗಾರ. ಹುಲಿಯೊಂದಿಗೆ ಹೋರಾಡೋದಂದ್ರೆ ಸಾಮಾನ್ಯ ಮಾತಾದಲ್ಲ ಅದು. ಇಲ್ಲಿ ನೋಡ್ಬೋದು ರಾಯಣ್ಣನ ಬಾಲ್ಯ ಜೀವನ, ಅವರ ಗೆಳೆಯರೊಂದಿಗೆ ಕುಸ್ತಿ ಆಡುತ್ತಿರುವುದು. ಇಲ್ಲಿ ನೋಡ್ರಿ ಮೆರವಣಿಗೆ ಯಾವ ರೀತಿ ಮಾಡಕತ್ತಂತ. ಇನ್ನು ಮುಂದೆ ಹೋಗ್ರಿ, ಮುಂದೆ ನೋಡೋಣ ಬರ್ರಿ. ಕುಸ್ತಿಪಟು ರಾಯಣ್ಣ, ಕುಸ್ತಿ ಸ್ಪರ್ಧೆಯಲ್ಲಿ ವಿಜೇತನಾದ ಪೈಲ್ವಾನ್ ತರುಣ ರಾಯಣ್ಣ. ಇಲ್ಲಿ ನೋಡ್ಬೋದು, ಕುಸ್ತಿ ಸ್ಪರ್ಧೆಯಲ್ಲಿ ವಿಜೇತನಾದ ಪೈಲ್ವಾನ್ ರಾಯಣ್ಣನಿಗೆ ರಾಣಿ ಚೆನ್ನಮ್ಮಾಜಿಯವರು ಖಡ್ಗ ನೀಡಿ ಗೌರವಿಸುತ್ತಿರುವುದು. ದೃಶ್ಯ ಯಾವ ರೀತಿ ಆದಂತ.
ಕಿತ್ತೂರಿನ ಅರಮನೆ ಒಳಗಡೆ ಬರ್ರಿ.
ಏ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ.
ಇವಾಗ ಮತ್ತೆ ಎಲ್ಲಿ ಹೊಂಟಿವಪ್ಪ ಅಂದ್ರೆ ಕಿತ್ತೂರಿನ ಮೊದಲನೇ ಆಂಗ್ಲೋ ಯುದ್ಧ ಯಾವ ರೀತಿ ನಡೆದದ ಅಂತ ನೋಡೋಣ ಬರ್ರಿ. ಈ ಜಾಗ ಹೆಂಗದಂತ. ಇದೇ ನೋಡ್ರಿ ಕಿತ್ತೂರಿನ ಮೊದಲನೇ ಆಂಗ್ಲೋ ಯುದ್ಧ. ಈ ಯುದ್ಧದಲ್ಲಿ ರಾಯಣ್ಣನ ಪಡೆ ಮತ್ತು ಕಿತ್ತೂರಾಣಿ ಚೆನ್ನಮ್ಮಳ ಸೈನ್ಯ ಗೆಲ್ಲುತ್ತದೆ.
ಮೊದಲನೇ ಯುದ್ಧ ಜಯಭೇರಿಯಾದ ನಂತರ ಕಿತ್ತೂರಿನಲ್ಲಿ ಸಂಭ್ರಮಾಚರಣೆ ಯಾವ ರೀತಿ ನಡೆದದ ನೋಡ್ರಿ.
ಇದು ಎಷ್ಟರಲ್ಲಿ ನಡೆದಪ್ಪ ಅಂದ್ರೆ 1824 ಅಕ್ಟೋಬರ್ 23ರಂದು ನಡೆದ. ಎರಡನೇ ಯುದ್ಧದಲ್ಲಿ ಮೋಸದಿಂದ ಸೋಲನ್ನಪ್ಪಿದ ನಂತರ ರಾಣಿ ಚೆನ್ನಮ್ಮಗೆ ಬಂಧಿಸುತ್ತಿರುವ ದೃಶ್ಯ. ರಾಣಿ ಚೆನ್ನಮ್ಮಳನ್ನು ಮೋಸದಿಂದ ಬಂಧಿಸುತ್ತಿರುವ ಕಮಿಷನರ್ ಚಾಂಪ್ಲಿನ್. ಹಣದ ಆಸೆಗಾಗಿ ನಮ್ಮವರೇ ರಾಣಿ ಚೆನ್ನಮ್ಮನ ಹಿಡಿದು ಕೊಟ್ಟರು. ಇಲ್ಲಿ ನೋಡ್ಬೋದು.
ನಂದಿ ಧ್ವಜ ಸಂರಕ್ಷಣೆಗೆ ನಿಂತಿದ್ದ ರಾಯಣ್ಣನ ತಂದೆ ಭರಮಪ್ಪನ ಬಲಿದಾನ. ಧಾರವಾಡ ಜೈಲಿನಲ್ಲಿ ರಾಯಣ್ಣನನ್ನು ಬಂಧಿಸಿರುವುದು. ಧಾರವಾಡ ಜೈಲು, ಕೇಂದ್ರ ಕಾರಾಗೃಹ ಧಾರವಾಡ. ಬಿಡುಗಡೆ ಆದ ನಂತರ ಅವರ ಸಹಾಯಕರು ಎಲ್ಲರೂ ಯಾವ ರೀತಿ ಓಡಕತ್ತಾರ ನೋಡ್ರಿ. ರಾಯಣ್ಣ ಮರುಗುತ್ತಿರುವ ದೃಶ್ಯ ಇದು. ಯುದ್ಧದಲ್ಲಿ ಸೋತ ನಂತರ ಬ್ರಿಟಿಷರ ಧ್ವಜ ಹಾರಾಡುತ್ತಿರುವುದು ನೋಡಿ ರಾಯಣ್ಣ ಮರಳಕತ್ತಾನ. ಇಲ್ಲಿ ನೋಡ್ಬೋದು, ಗೃಹ ಬಂಧನದಲ್ಲಿರುವ ಚೆನ್ನಮ್ಮಾಜಿಯವರ ಭೇಟಿಗೆ ಜಂಗಮ ವೇಷದಲ್ಲಿ ಬಂದ ರಾಯಣ್ಣ. ಚೆನ್ನಮ್ಮ, ಕಿತ್ತೂರು ಚೆನ್ನಮ್ಮನ ಭೇಟಿಯಾಗಲು ರಾಯಣ್ಣ ಜಂಗಮ ವೇಷದಲ್ಲಿ ಬರುತ್ತಾನೆ ನೋಡ್ರಿ. ಗುಹೆಯಲ್ಲಿ ಹೋಗ್ಬರ್ರಿ, ಯಾವ ರೀತಿ ಒಂದು ಗುಹೆಗೆ ಸಹ ತೋರಿಸ್ತೀವಿ. ರಾಯಣ್ಣನ ತರಬೇತಿ ಯಾವ ರೀತಿ ಸೈನ್ಯ ಸಜ್ಜು ಮಾಡಕತ್ತ ನೋಡ್ರಿ. ಬ್ರಿಟಿಷರಿಂದ ಕಿತ್ತೂರು ತಮ್ಮ ವಶಕ್ಕೆ ಪಡಿಸಬೇಕಂತ.
ಬರ್ರಿ, ಯಾರು ಬಾಡ ಬರ್ರಿ. ಬರ್ರಿ, ಯಾರು ಬಾಡ ಬರ್ರಿ. ವೀರ ಪ್ರತಿಜ್ಞೆ. ಕುಲಕರ್ಣಿ ಬಾಳಪ್ಪನ ಮೇಲೆ ಹಲ್ಲೆ.
ಬರ್ರ್ಯೋ ಬರ್ರಿ ನನ್ ಮಕ್ಕಳ್ರ, ನಿಮ್ ಪೌರುಷ ಎಷ್ಟೈತೆ ಅನ್ನೋದನ್ನ ನಾ ನೋಡೇ ಬಿಡ್ತೀನಿ.
ಕಂದಾಯ ಕೊಡಲು ನಿರಾಕರಿಸಿದ ರಾಯಣ್ಣನ ತಾಯಿ ಕೆಂಚಮ್ಮಳಿಗೆ ಕುಲಕರ್ಣಿ ಬಾಳಪ್ಪ ಗ್ರಾಮದ ಸುಂಕದಕಟ್ಟೆಗೆ ಕರೆಸಿ ಅವಳ ಬೆನ್ನ ಮೇಲೆ ಸುಂಕದ ಕಲ್ಲು ಏರಿ ಶಿಕ್ಷಿಸುತ್ತಿರುವುದು ದೃಶ್ಯ. ರಾಯಣ್ಣನ ತಾಯಿ ಕಂದಾಯ ಕೊಡ ನಿರಾಕರಿಸ್ತಾಳ. ಅವಾಗ ಕುಲಕರ್ಣಿ ಬಾಳಪ್ಪ ಅವಳ ಮೇಲೆ ಬಿಸಗಲ್ಲು ಏರಿ ಶಿಕ್ಷೆ ಕೊಡ್ತಾನ. ಸುರಪುರ ದರೋಡೆಕೋರ ಭರಮನಾಯಕನನ್ನ ಖಡ್ಗ ಕಾಳಗದಲ್ಲಿ ಹತ್ಯೆ ಮಾಡುತ್ತಿರುವ ರಾಯಣ್ಣ. ದರೋಡೆಕೋರ ಭರಮನಾಯಕನ ರುಂಡವನ್ನು ಕತ್ತರಿಸಿ ಸುರಪುರ ಕೃಷ್ಣನಾಯಕರ ಅರಮನೆಗೆ ತಂದಿರುವುದು. ದರೋಡೆಕೋರ ಭರಮನಾಯಕನ ರುಂಡವನ್ನು ಕತ್ತರಿಸಿದ ನಂತರ ಸುರಪುರ ನಾಯಕನ ಬಳಿ ತಂದಿರುವ ದೃಶ್ಯ ರಾಯಣ್ಣ. ನೋಡ್ರಿ ಯಾವ ರೀತಿ ಅಂತ. ಇನ್ನು ಮುಂದೆ ವಿಡಿಯೋ ತೋರಿಸ್ತೀವಿ, ವಿಡಿಯೋಲಿ ಸ್ಕಿಪ್ ಮಾಡ್ಬಿಡಿ, ಇನ್ನು ಮುಗುದಿಲ್ಲ. ದತ್ತುಪುತ್ರ ಸವಾಯಿ ಮಲ್ಲಸರ್ಜನನ್ನು ತಮ್ಮ ನಾಯಕನೆಂದು ಸ್ವೀಕರಿಸಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರು ಮಾಸ್ತಿಮರಡಿಯ ಬಾಳನಗೌಡರ ಮನೆಗೆ ಆಗಮಿಸಿದರು.
ಇಲ್ಲಿ ನೋಡಬಹುದು, ಸ್ವತಃ ರಾಯಣ್ಣನ ಮಾವನೇ ರಾಯಣ್ಣಗೆ ಹಿಡಿದುಕೊಡೋ ದೃಶ್ಯ. ಡೋರಿ ಹಳ್ಳದಲ್ಲಿ ರಾಯಣ್ಣನನ್ನು ಮೋಸದಿಂದ ಬಂಧಿಸುತ್ತಿರುವ ಆಂಗ್ಲ ಸೈನಿಕರು. ಸ್ವಂತ ಮಾವನೇ ರಾಯಣ್ಣನಿಗೆ ಹಿಡಿದುಕೊಟ್ಟ. ಬಂಧನವಾದ ನಂತರ ರಾಯಣ್ಣ ಮತ್ತು ಸಹಚರರಿಗೆ ನ್ಯಾಯಾಧೀಶರು ವಿಚಾರಣೆ ಮಾಡುತ್ತಿರುವ ದೃಶ್ಯ.
ಸೇರ್ಸಿ ಬಂಡು ಮಾಡಿದ್ದು ನಮ್ಮ ಕಿತ್ತೂರ್ನ ಗುಲಾಮ್ಗಿರಿಗೆ ತಳ್ಳಿದ್ರಲ್ಲ ಆ ಬಿಡಾಡಿ ನಾಯಿಗಳ ವಿರುದ್ಧ.
ರಾಯ, ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನಾಗು ಎದಿ ನಡಗದ ಹಾಂಗ ನಿಂತರೋ ಈ ನಿನ್ನ ಗುಂಡಿಗೆ ಎಂಥ ಗುಂಡಿಗೆನೋ ಯಪ್ಪ.
ರಾಯಣ್ಣನನ್ನ ಗಲ್ಲಿಗೇರಿಸಿದ ನಂತರ ಅವನ ಅಪ್ಪಟ ಸ್ನೇಹಿತ ಬಿಚ್ಚುಗತ್ತಿ ಚೆನ್ನಬಸ್ಸು ಅವನ ದೇಹವನ್ನು ತಂದು ಹೂತು ಆಲದ ಮರ ನೆಡುತ್ತಿರುವ ದೃಶ್ಯ.
ಬಿಚ್ಚುಗತ್ತಿ ಚೆನ್ನಬಸು ಸಂಗೊಳ್ಳಿ ರಾಯಣ್ಣನ ಕಟ್ಟೆ ಸ್ಥಾಪಿಸಿ ರಾಯಣ್ಣನು ಕುಸ್ತಿ ತಾಲೀಮಿಗೆ ಬಳಸಿದ ಲೋಡು ಮತ್ತು ಶಕ್ತಿಗಲ್ಲಿಗೆ ಪೂಜೆ ಸಲ್ಲಿಸುತ್ತಿರುವುದು. ಸಂಗೊಳ್ಳಿ ರಾಯಣ್ಣ ಮರಣವಾದ ಸುಮಾರು 116 ವರ್ಷಗಳ ನಂತರ ರಾಯಣ್ಣನ ನುಡಿದಂತೆ ನಟ್ಟ ನಡು ರಾತ್ರಿಯಲ್ಲಿ ದೇಶ ಬಿಟ್ಟು ಹೋಗುವ ಪ್ರಸಂಗ ಬ್ರಿಟಿಷರಿಗೆ ಬಂದೊದಗಿತು. ಅಚ್ಚರಿಯೇನೆಂದರೆ ರಾಯಣ್ಣನ ಹುಟ್ಟಿದ ದಿನವಾದ ಆಗಸ್ಟ್ 15ರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತ್ತು. ಗಲ್ಲಿಗೇರಿದ ದಿನವಾದ ಜನವರಿ 26ರಂದೇ ಭಾರತ ಗಣರಾಜ್ಯವಾಯಿತು. ದೇಶಪ್ರೇಮ, ಸ್ವಾಮಿನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಾಲ್ಯದಿಂದ ಬಲಿದಾನದವರೆಗಿನ ಸಮಗ್ರ ಜೀವನ ಚರಿತ್ರೆಯ ಶಿಲ್ಪ ಉದ್ಯಾನವನ. ರಾಯಣ್ಣ ಹುಟ್ಟಿನಿಂದ ಸಾವಿನವರೆಗೂ ಎಲ್ಲ ರೀತಿ ಉದ್ಯಾನವನದಲ್ಲಿ ಮಾಡಿಟ್ರ. ಇಂಥ ಜಾಗಗಳನ್ನು ಒಮ್ಮೆಯಾದರೂ ಹೋಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಕಮೆಂಟ್ ಮಾಡಿ. ಧನ್ಯವಾದಗಳು.